Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಿರ್ಸಿ ನಮ್ಮ ಹಬ್ಬದ ಕೊನೆಯ ದಿನ, ಅಂದರೆ ಟ್ವೆಂಟಿ ತರ್ಡ್ ಸಂಡೇದು. ಸೊ ಆವತ್ತು ಸಿರ್ಸಿ ನಮ್ಮ ಹಬ್ಬ ಲಾಸ್ಟ್ ಆಗಿರೋದ್ರಿಂದ Diya Hegde ಬಂದಿದ್ದರು, ಹಾಗೆಯೇ Gilli ಮತ್ತು Gagana ಕೂಡ ಬಂದಿದ್ದರು. Miss Sirsi two thousand twenty five western ಲುಕ್ಕಲ್ಲಿ final round ಯಾವ ರೀತಿಯಾಗಿತ್ತು, ಹಾಗೆಯೇ ಯಾವ ರೀತಿಯಾಗಿ ರ್ಯಾಂಪ್ ವಾಕನ್ನು ಮಾಡಿದರು, ಯಾರು ಕ್ರೌನನ್ನು ಮುಡಿಗೇರಿಸ್ಕೊಂಡ್ರು ಅಂತ ನೋಡೋಣ.
I'd like to call number one on stage, please. Guys, please put your hands together. ಇದು ಫಿನಾಲೆ ಎರಡು ಸಾವಿರದ ಇಪ್ಪತ್ತೈದು Miss Sirsi. I request contestant number two on stage, please. I request number three on stage, please.
Number seven on stage, please. I request number eight on stage, please.
Miss Sirsi ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ರೌಂಡ್ ಇದು, sponsored by Sigandur Jewellers Sirsi.
Guys, once again, please put your hands together for finale Miss Sirsi ಎರಡ್ ಸಾವಿರದ ಇಪ್ಪತ್ತೈದು. I request technical team to stop the music. We have a small short intro.
Hi Sirsi, ಎಲ್ರಿಗೂ ನಮಸ್ಕಾರ. First of all, thank you so much for giving this wonderful opportunity. ನನ್ನ ಪ್ರಕಾರ beauty is not about the size, beauty is not about the colour, beauty is all about what you feel inside about yourself ಅನ್ನೋದು ನನ್ನ ನಂಬಿಕೆ. ನನ್ನ ಹೆಸರು ದೀಪಾ, ನಾನು ಬಂದಿರೋದು ಶಿರ್ಸಿಯಿಂದ. ನನಗೆ photography, painting, arts and crafts ಅಂದರೆ ತುಂಬ ಇಷ್ಟ. ನನಗೆ ಆಕ್ಟರ್ ಆಗ್ಬೇಕನ್ನೋದು ಒಂದು ಡ್ರೀಮ್ ಇತ್ತು. ಲವ್ ಇನ್ ಕುಂದಾಪುರ ಅನ್ನೋ ಕುಂದಾಪುರ ಕನ್ನಡ ಆಲ್ಬಮ್ ಸಾಂಗಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದೀನಿ. ಶಿರಸಿ ಹುಡುಗಿ ಕುಂದಾಪುರ ಕನ್ನಡ ಆಲ್ಬಮ್ ಸಾಂಗಲ್ಲಿ ಆಕ್ಟ್ ಮಾಡಿರೋದು ನಂಗೆ ತುಂಬಾನೇ ಪ್ರೌಡ್ ಫೀಲ್ ಇದೆ. Thank you so much. ನಾವು ನಮ್ಮನ್ನ ನಂಬ್ಕೊಂಡ್ರೆ ಏನ್ ಬೇಕಾದ್ರೂ ಅಚೀವ್ ಮಾಡೋದು ಅನ್ನೋದು ನನ್ನ ನಂಬಿಕೆ. And once again, thank you so much for this wonderful opportunity. Thank you.
Namaste. Namaste. I'm Gana. I'm a civil engineering student and I'm a personal blogger on Instagram. I'm here to represent a strong and independent woman of my hometown Sirsi. ನನ್ನ ಪ್ರತಿಯೊಂದು ಹೆಜ್ಜೆಗಳು ನನ್ನ ಶಕ್ತಿಯನ್ನು ಸಂಕೇತಿಸುತ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you very much for this, for giving this incredible stage to express myself. Thank you.
Hello, I am Neha. I am a designer. I design the clothes and also I am a makeup artist. And I love modeling and fashion. Thank you so much for giving me this opportunity.
ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಪಲ್ಲವಿ ಅಂತ. ನಾನು ಕೂಡ ಶಿರ್ಸೋಳೆ. ಇನ್ಫಿನಿಟಿ ಕ್ಯಾಪ್ಚರ್ ಸ್ಟುಡಿಯೋದಲ್ಲಿ ಫೋಟೋಗ್ರಾಫರ್ ಮತ್ತೆ ಎಡಿಟರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ನಮ್ಮೂರಲ್ಲಿ ನಮ್ಮನ್ನು ಗುರ್ಸ್ಕೊಳ್ಳೋಕೆ ಇದೊಂದು ಅವಕಾಶ ನೀಡಿದೆ. ಸೊ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ. ನಿಮಗೂ ಕೂಡ ತುಂಬಾ ಹೃದಯದ ಧನ್ಯವಾದ.
ಹಾಯ್ ಗಾಯ್ಸ್, ನನ್ನ ಹೆಸರು ರಕ್ಷಿತಾ ಅಂತ. ನಾನು ಬಿ ಕಾಮ್ ಫೈನಲ್ ಇಯರಲ್ಲಿ ಓದ್ತಾ ಇದ್ದೀನಿ. ನನ್ನ ಹಾಬೀಸ್ ಬಂದ್ಬಿಟ್ಟು ಡ್ಯಾನ್ಸಿಂಗ್. ನಂಗೆ ಮಾಡೆಲ್ ಅಂದ್ರೂ ತುಂಬ ಇಷ್ಟ. And thank you for this opportunity.
Hello Sirsi, ನಾ ಯಾರಿಗಾದ್ರೂ ಗೊತ್ತಿದ್ದೀನಾ? ಗೊತ್ತಿದ್ರೆ ಒಂದ್ಸಲ ಕೂಗ್ಬಿಡಿ ಅಲ್ಲ. ಗೊತ್ತಿಲ್ವಾ? ಎಸ್, ಇಷ್ಟು ದಿನ ನಾನು ನಿಮ್ಮ ಮುಂದೆ ಯೂಟ್ಯೂಬ್ ಅಲ್ಲಿ ಮನೋರಂಜಕ್ ಬರ್ತಾ ಇದ್ದೆ, ಇನ್ಸ್ಟಾದಲ್ಲಿ ಮನೋರಂಜಕ್ ಬರ್ತಾ ಇದ್ದೆ. ಇವತ್ತು ನಾನ್ ಬಂದಿದ್ದೀನಿ ನಮ್ಮ ಸಿರ್ಸಿಯ Miss ಸಿರ್ಸಿಗೆ. ನಿಮ್ಮ ಪ್ರೋತ್ಸಾಹ ಎಷ್ಟಿದೆ?
ಸೊ ನನ್ನ ಬಗ್ಗೆ ಹೇಳೋದಾದ್ರೆ ವ್ಯಕ್ತಿ ಪರಿಚಯ, ಶಿಲ್ಪ ನನ್ನ ಹೆಸರು. ಸೊ ನಾನು ಆಸ್ ಅ ಪ್ರೊಫೆಷನ್ ಆಗಿ ಹೆಚ್ ಆರ್ ಪ್ರೊಫೆಷನಲ್ ವರ್ಕ್ ಮಾಡ್ತಾ ಇದ್ದೀನಿ. ಜೊತೆಗೆ ಆಸ್ ಅ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಗಿ ಒಂದು ಸಬಾರ್ಡಿನೇಟ್ ಆಗಿ ನಾನು ಆಸ್ ಅ ಯೂಟ್ಯೂಬ್ ಬ್ಲಾಗರ್ ಜೊತೆಗೆ ಇನ್ಸ್ಟಾ ಇನ್ಫ್ಲೂಯೆನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. So as a YouTube blogger ನಂಗೆ ತುಂಬ ಹೆಮ್ಮೆ ಇದೆ, ಯಾಕಂದ್ರೆ ಮಲೆನಾಡನ್ನ ಪರಿಚಯಿಸ್ತಾ ಇದ್ದೀನಿ ಅಂತ ಹೇಳಿ. ಅದ್ರ ಜೊತೆಗೆ ಇನ್ನಷ್ಟು ಹೆ- ಇನ್ನಷ್ಟು ಮತ್ತಷ್ಟು ಜಾಸ್ತಿ ಪರಿಚಯಿಸ್ತೇನೆ. ಸೊ ಇಷ್ಟು ನನ್ನ ಕಿರು ಪರಿಚಯ. Thank you for the opportunity. ಯಾಕಂತ ಹೇಳಿದ್ರೆ ನನಗೆ ಈ ಒಂದು ವೇದಿಕೆಯನ್ನ ಆ, ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರಗಳು. My name is Tejaswini. I am studying in B Com final year. I love dancing and creative videos. As I believe, beauty is not in a face. Beauty is in a light in a heart. I am very much thank you for everyone for giving me a wonderful opportunity. Thank you. Hello everyone. My name is Sneha and I am studying B Com. I have passion in modeling, dancing and fashion designing. I am here to showcase my talent. Thank you for these chances.
ನಮಸ್ಕಾರ ಸಿರ್ಸಿ. ನನ್ನ ಹೆಸರು ರಾಣಿ ಶೆಟ್ಟಿ. ಹುಟ್ಟಿ ಬೆಳೆದದ್ದು ಸಿರ್ಸಿಯಲ್ಲಿ. ಪ್ರಸ್ತುತ ಸಿ ಎ ಓದುತ್ತಿದ್ದೇನೆ ಹಾಗೂ ಮಾಡ್ಲಿಂಗ್ ಮಾಡುತ್ತಿದ್ದೇನೆ. ನನ್ನ ಹವ್ಯಾಸ ರೀಡಿಂಗ್, ಆಕ್ಟಿಂಗ್ ಅಂಡ್ ಡ್ಯಾನ್ಸಿಂಗ್. ಈ ಸುಂದರವಾದ ಅವಕಾಶಕ್ಕಾಗಿ ಧನ್ಯವಾದಗಳು.
Live your life is a quote which I believe in. Good evening, ladies and gentlemen, and to the amazing judges here. I, Nandita Bisnalli, professionally a civil engineer and an interior designer, and passionately, I am a dancer and into modeling. Beyond this, I find joy in photographies and art. Tonight, I am here to embrace myself and shine. Thank you for this opportunity.
ನಮಸ್ತೆ ಸಿರ್ಸಿ, ಹೇಗಿದ್ದೀರಾ? ನನ್ನ ಹೆಸರು ಕಾವ್ಯ ಹೆಗಡೆ. ಸೊ ನಾನು ನಿಮ್ಮನೆ ಮಗಳೇ, ಅಂದರೆ ನಿಮ್ಮ ಸಿರ್ಸಿ ಊರವಳೆ. ಸೊ ಸಿರ್ಸಿಯಿಂದ ಹನ್ನೆರಡು ಕಿಲೋಮೀಟರ್ ದೂರ ಇರೋ ಒಂದು ಪುಟ್ಟ ಗ್ರಾಮದಿಂದ ಬಂದಿದ್ದೀನಿ. ಸೊ ನನಗೆ ಫ್ಯಾಷನ್ ಹಾಗೆ ಫೋಟೋಗ್ರಫಿ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ. ಸೊ ಏನಂದರೆ ನಾನು ಅಂದರೆ ಸೌಂದರ್ಯ ಅನ್ನೋದು ಹುಡುಗಿರ ಒಡವೆ ಅಂತ ಹೇಳ್ತಾರೆ. ಆ ಸೌಂದರ್ಯನ, ಆ ಒಡವೆನ ಪ್ರದರ್ಶಿಸೋಕೆ ನಾನಿಲ್ಲಿ ಬಂದಿ ಬಂದಿದ್ದೀನಿ. ಸೊ ಈ ಆಪರ್ಚುನಿಟಿ ಕೊಟ್ಟಿರೋ ಎಲ್ಲರಿಗೂ ತುಂಬ ಧನ್ಯವಾದಗಳು.
Namaste Sirsi. Good evening to the judges as well. As a woman, what I believe is, if you believe in yourself, take a stand for yourself and stop being afraid of your own potential, anything is possible. ನಾನು ದೃಷ್ಟಿ, ಪ್ರಸ್ತುತವಾಗಿ ಕಲಿತಿದ್ದೇನೆ ಹಾಗೂ ಶಿರಸಿಯಿಂದಾನೆ. ನಾನು ಬಹು ಪ್ರತಿಭಾವಂತೆ ಅಂತಲೇ ಹೇಳ್ಬೋದು. ನನ್ನ ಒಂದು ದೊಡ್ಡ ಕನಸಿನ ಮೊದಲನೇ ಹೆಜ್ಜೆಗೆ ಈ ಅವಕಾಶ ಮತ್ತು ವೇದಿಕೆ ನೀಡಿರುವಂತ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೇನೆ.
That was the short introduction round we had on stage as per jury panel request. I'd like to tell all the participants to be stand still. We have a guest walk from the last two thousand twenty-three winners of Miss Sirsi. I'd like to request technical team to play the music, please. I request our first runner-up, Miss Sirsi twenty twenty-three on stage, please. Please put your hands together, guys, once again. First runner-up, Miss Sirsi twenty twenty-three, Aishwarya ಅವರು. I request second runner-up, Miss Sirsi twenty twenty-three on stage, please. Present contestants to start walking on the music, please.
So final ಆಗಿ Miss Sirsi two thousand twenty five win ಆಗಿದ್ದು ರಾಣಿ ಶೆಟ್ಟಿ ಅಂತ ಬ್ಲೂ ಕಲರಲ್ಲಿ ಇರೋದು. ಹಾಗೆಯೇ ಸೆಕೆಂಡಲ್ಲಿ ಇರೋದು ರನ್ನರ್ ಅಪ್ ಆಗಿದ್ದು ದೃಷ್ಟಿ ಅಂತ ಇವರು. ವಿನ್ನಿಂಗ್ ಮೂಮೆಂಟ್ಸ್ ವಿಡಿಯೋಗಳನ್ನು ತೊಗೊಳಕ್ಕಾಗಿಲ್ಲ, ಅಂದರೆ ಕ್ರೌನನ್ನು ಏರಿಸೋ ವಿಡಿಯೋವನ್ನು, ಯಾಕಂದರೆ ತುಂಬ ಲೇಟಾಗಿ ಹೋಗಿತ್ತು, ಹಾಗಾಗಿ ತೊಗೊಳಕ್ಕಾಗಿಲ್ಲ. ಮತ್ತು ತುಂಬ ಜನರ ಹತ್ರ ಕೇಳಿದೆ, ಯಾರ ಹತ್ರನೂ ಆಲ್ಮೋಸ್ಟ್ ಆಗಿ ಸಿಕ್ಕಿರಲಿಲ್ಲ. ಸೊ ಒಂದು ವೇಳೆ ಸಿಕ್ಕಿದರೆ ಖಂಡಿತವಾಗಿಯೂ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye, see you.